ಎಲ್ಲ ನಮ್ಮ ಹಿತೈಷಿಗಳಿಗೆ ಹಾಗೂ ನಮ್ಮ ಸ್ನೇಹಿತ ಬಂಧುಗಳಿಗೆ ಈ ಭಾನುವಾರ ಶುಭವನ್ನು ತರಲಿ. ಹಾಗೆ ಈ ದಿನದ ವಿಷಯ, ಈ ದಿನದ ಚರ್ಚೆ ಬಾಲಿವುಡ್ನ ಬಾಲಿವುಡ್ನ ಮೂರು ಪ್ರಸಿದ್ಧ ಕಮಂಗಿಗಳ ಬಗ್ಗೆ, ಕಮಂಗಿಗಳ ಮಾಡಿರ್ತಕ್ಕಂಥ ಘನಾಂಧಾರಿ ಕೆಲಸದ ಬಗ್ಗೆ. ಸೊ ತಾವು ಈ ವಿಡಿಯೋನ ನೋಡ್ಕೊಂಡು ಸುಮ್ಮನೆ ಇರಬೇಡಿ. ಇವ್ರು ಮಾಡಿರೋ ಘನಾಂಧಾರಿ ಕೆಲಸ ಎಲ್ಲರಿಗೂ ಗೊತ್ತಾಡೋಕ್ಕೋಸ್ಕರ ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಬೇಕು ಅಂತ ಮನವಿ ಮಾಡ್ಕೊಂತ ಮೊದಲನೇ ಕಮಂಗಿ ಹೆಸರು
ಕಮಂಗಿ ಹೆಸರನ್ನು ಹೇಳ್ತೀನಿ. ಆತ ಆತ ಬಾಲಿವುಡ್ಗೆ ಕಿಂಗ್ ಖಾನ್ ಅಂತೆ, ಮತ್ತು ಬಾಲಿವುಡ್ಗೆ ಬಾದ್ಶಾ ಅಂತೆ. ಆತ ಬೇರೆ ಯಾರು ಅಲ್ಲ, ಶಾರುಖ್ ಖಾನ್ ಅಂತೇಳಿ ಒಬ್ಬ ಪ್ರಖ್ಯಾತ ಪ್ರಸಿದ್ಧ ನಟ, ಇಡೀ ಜಗತ್ತಿನಲ್ಲೇ ಪ್ರಸಿದ್ಧ ನಟ ಆಯ್ತ.
ಎರಡನೇ ಕಮಂಗಿ ಹೆಸರು ಹೇಳ್ತೀನಿ. ಆತನ ಹೆಸರು ಅಜಯ್ ದೇವ್ಗನ್ ಅಂತೇಳಿ. ಆತ ಎರಡನೇ ಕಮಂಗಿ. ಮೂರನೇ ಕಮಂಗಿ ಹೆಸರು ಹೇಳ್ತೀನಿ. ಆತ ಜಾಕಿ, ಪ್ರಖ್ಯಾತ ಬಾಲಿವುಡ್ ನಟ ಜಾಕಿ ಶ್ರಾಫ್ ಮಗ, ಆ ಟೈಗರ್ ಶ್ರಾಫ್ ಅಂತೇಳಿ. ಈ ಮೂರು ಕಮಂಗಿಗಳು ಸೇರ್ಕೊಂಡು ಏನು ಮಾಡಿದ್ದಾರೆ ಅಂದರೆ, ಏನು ಮಾಡ್ತಾ ಇದ್ದಾರೆ ಅಂತಂದರೆ, ತಗೊಳ್ಳಿ VIMAL KESARI, ಏನು ಕೇಸರಿ ತೊಗೊಂಬಂದು ಹಿಂಗೆ ಆ್ಯಡಲ್ಲಿ ಆ ಪ್ರಮೋಷನಲ್ಲಿ ಹಿಂಗೆ ಎರಚೋದು, ಏನು ಕೇಸರಿನೇ ಕೊಟ್ಬಿಡ್ತಾ ಇದ್ದಾರೆ, ಕೇಸರಿ ತಗೊಳ್ಳಿ, ಕೇಸರಿ ತಗೊಂಡು VIMAL KESARI ತಗೊಂಡು ಹಗದು ತಿನ್ನಿ, ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಇದನ್ನು ತಿಂದ ತಕ್ಷಣ ನಿಮ್ಮ ಆರೋಗ್ಯ ಚೆನ್ನಾಗಿ ಬಿಡುತ್ತೆ, ಇದನ್ನು ತನ್ ತಿಂದ ತಕ್ಷಣ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಆಗ್ಬಿಡುತ್ತೆ, ನಿಮ್ಮ ಆರೋಗ್ಯಕ್ಕೆ ಏನು ತೊಂದರೆ ಇಲ್ಲ, ಇದರಿಂದ ನಿಮ್ಗೇನು ಕ್ಯಾನ್ಸರ್ ಬರಲ್ಲ, ನಿಮ್ಮ ಮನೆ ಮಠ ಏನು ಹಾಳಾಗಲ್ಲ, ನಿಮ್ಮ ಹೆಂಡತಿ ಮಕ್ಕಳು ಬೀದಿಗೆ ಬರಲ್ಲ ಅಂಥೇಳಿ ಈ ಆ್ಯಡಲ್ಲಿ ಆ ಪ್ರಮೋಷನಲ್ಲಿ ತೋರಿಸ್ತಾ ಇದ್ದಾರೆ. ಏ ಕಮಂಗಿಗಳ, ಏ ಕಮಂಗಿಗಳ, ನಿಮ್ಮ ಹತ್ರ ತಿನ್ನಕ್ಕಿಲ್ಲ, ನಿಮ್ಮ ಹತ್ರ ಕೂಳ್ಗಿಲ್ಲ ಅಂಥೇಳಿ ಹೋಗಿ ಆ್ಯಡಲ್ಲಿ ಪ್ರಮೋಷನ್ಗಳು ಕೊಟ್ಟಿದ್ದೀರಾ. ಆ್ಯಡ್ ಆ ಥರ ಆ್ಯಡ್ ಮಾಡಿ ಜನಗಳನ್ನ ಯಾಮಾರಿಸ್ತಾ ಇದ್ದೀರಾ. ಹೋಗಿ ಒಂದ್ಸಲ ಕ್ಯಾನ್ಸರ್ ಆಸ್ಪತ್ರೆಗಳಲ್ಲಿ ನೋಡಿ, ಹೋಗಿ ಕ್ಯಾನ್ಸರ್ ಆಸ್ಪತ್ರೆಗಳಲ್ಲಿ ನೋಡಿ ಕಮಂಗಿಗಳ ಹೋಗಿ. ಎಲ್ರಿಗೂ ಅಲ್ಲಿ ಬಂದಿರ್ತಕ್ಕಂಥ ಎಲ್ರಿಗೂ ಮುಕ್ಕಾಲು ಭಾಗ ಈ ಗಂಟ್ಲು ಕ್ಯಾನ್ಸರೇನೆ. ಇಂಥ ಗ ಈ ಗುಟ್ಕಾಗಳನ್ನ ಸೇವನೆ ಮಾಡಿ ಇವರು ಇಲ್ದಿರೋದನ್ನೆಲ್ಲ ತೋರಿಸಿ ಇವರು ಈ ಗುಟ್ಕಾ ಸೇವನೆ ಮಾಡಿ ಹೆಚ್ಚಾಗಿ ಬಂದು ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ನರಳಿ ನರಳಿ ಸಾಯ್ತಾ ಇರೋರನ್ನೇ ಹೆಚ್ಚಾಗಿ ಇಲ್ಲಿ ಆಸ್ಪತ್ರೆಗಳಲ್ಲಿ ಹೋಗಿ ಅಡ್ಮಿಟ್ ಆಗಿರೋಂಥವ್ರು, ಆಸ್ಪತ್ರೆಗಳಲ್ಲಿ ಹೋಗಿ ಚಿಕಿತ್ಸೆ ಪಡಿತಾ ಪಡಿತಾ ಇರ್ತಕ್ಕಂಥವ್ರು. ಇವ್ರಿಗೆ ಬರೀ ಅವ್ರು ಕೊಡೋ ಎಂಜ್ಲು ಕಾಸಿಗೋಸ್ಕರ ಇವ್ರು ಹೋಗಿ ಈ ಥರ ಆ್ಯಡ್ಗಳನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾಚಿಕೆ ಆಗಬೇಕು ನಿಮಗೆ, ನಿಜವಾಗ್ಲೂ ನಾಚಿಕೆ ಆಗಬೇಕು. ಎಂಥ ಕೀಳು ಮನಸ್ಥಿತಿ ಆಗಿದ್ದೀರಿ ನೀವು.
ನಮ್ಮ ಕರ್ನಾಟಕದ ಕಣ್ಮಣಿ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ಲೂ ಕೂಡ ಅವ್ರ ಸಿನಿಮಾದಲ್ಲಿ ಅವ್ರ ಸಿನಿಮಾದಲ್ಲಿ ಎಲ್ಲೂ ಕೂಡ ಈ ಮದ್ಯ ಸೇವನೆ ಅಂದರೆ ಈ ಡ್ರಿಂಕ್ಸ್ ಮಾಡುವಂಥ ಒಂದೇ ಒಂದು ಸನ್ನಿವೇಶನ ತೋರಿಸಿರ್ಲಿಲ್ಲ, ತೆಗ್ದಿಲ್ಲ ಅವರು ಫಿಲಮ್ಗಳಲ್ಲಿ. ಅವ್ರು ಇಷ್ಟಪಡ್ತಾ ಇರಲಿಲ್ಲ ಆ ಥರದವನ್ನ. ಯಾಕಂದರೆ ನಾವು ಸಮಾಜಕ್ಕೆ ಅಂಥ ಸಂದೇಶನ ಕೊಡಬೇಕು, ನಾವು ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡಬೇಕು ಅಂತೇಳಿ ಅವ್ರ ಪ್ರತಿ ಚಲನಚಿತ್ರಗಳಲ್ಲಿ ಒಳ್ಳೆ ಒಂದು ಸಂದೇಶ ಇರ್ತಾ ಇತ್ತು. ಸೊ ಅಂಥ ಆದರ್ಶ ಅಂಥ ಆದರ್ಶನ ನಾವು ಇವತ್ತು ಕೂಡ ನೆನೀತೀವಿ. ಅವರು ಒಂದು ಆದರ್ಶ ನಮ್ಮ ರಾಜ್ಯಕ್ಕೆ. ಅವ್ರು ನಿಮ್ಮಂಥ ಕ ಥರ ಕಚಡ ಕೆಲಸಗಳನ್ನ ಮಾಡಲಿಲ್ಲ. ವಿಮಲ್ ತಗೊಳ್ಳಿ, ತಿನ್ಕೊಳ್ಳಿ. ನೀವೇನು I P L ನೋಡಿ, I P L match ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ಆ I P L ಮ್ಯಾಚಲ್ಲಿ ಪದೇ ಪದೇ ಬೇರೆ ಯಾವುದು ಬರ್ತಾ ಇಲ್ಲ ಆ್ಯಡ್ಗಳು, ಪದೇ ಪದೇ ಅದೇನೆ, ಪದೇ ಪದೇ ಅದೇ. ಹಿಂದೆ ಒಂದು ಎರಡು ನಿಮಿಷ ಬಿಟ್ಕೊಂಡು ಹಾಕ್ತಾರೆ, ಮತ್ತೆ ಹಿಂದೆ ಅದೇ ಹಾಕ್ತಾರೆ. ನನ್ಗೆ ಆಶ್ಚರ್ಯ ಆಯ್ತು, ಏನಪ್ಪ ಈ ಗನಂದಾರಿ ಕೆಲಸ ಮಾಡಿ ಮನೆ ಹಾಳು ಮಾಡ್ಕೊಳ್ಳುವಂಥ ಕೆಲಸಗಳಿಗೆ ಇವರು ಆ್ಯಡಲ್ಲಿ ಈ ಥರ ತೋರಿಸ್ತಾ ಇದ್ದಾರೆ. ಅದು ಪ್ರಸಿದ್ಧ ಬಾಲಿವುಡ್ ಕಲಾವಿದರು, ಇಡೀ ದೇಶ ಇಡೀ ರಾಷ್ಟ್ರ ನೋಡುವಂಥ ಕಲಾವಿದರು ಇಂಥ ಕಚಡ ಕೆಲಸ ಇಳಿದಿದ್ದಾರಲ್ಲ ಅಂತ ಹೇಳ್ಬಿಟ್ಟು ತುಂಬಾನೇ ಬೇಜಾರಾಯಿತು. ಅವರು ಫ್ರೀಯಾಗಿ ಏನು ಮಾಡಿಲ್ಲ, ಅವರು ತಿನ್ನೋದು ಇಲ್ಲ ಅದನ್ನ, ಅವ್ರು ತಿನ್ನಲ್ಲ, ಅವ್ರಿಗೆ ಗೊತ್ತು ತಿಂದರೆ ಕ್ಯಾನ್ಸರ್ ಬರ್ತದೆ ಅಂತೇಳಿ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ ನೋಡಿ, ಅವರೆಲ್ಲ ಹೊರಗಡೆ ಓಡಾಡ್ತಾ ಇರ್ತಾರಲ್ಲ, ಅವಾಗ ಈ ವಿಮಲ್ ಗುಟ್ಕ ಏನೇನು ಹಾಕೊಂಡು ತಿಂದು ಹಲ್ಲು ಕೆಂಪಗಾಗಿರೋದು ಅಥವಾ ನಾಲ್ಗೆ ಕೆಂಪಗಾಗಿರೋದು ಬೇರೆ ಏನನ್ನ ಆಗಿದೆ ಅಂತ ನೋಡಿ, ಅವ್ರು ತಿನ್ನಲ್ಲ ಅದನ್ನ, ಆ ವಿಷನ ತಿನ್ನಲ್ಲ. ಬೇರೆಯವ್ರು ತಿನ್ನಿಸಿ ಅವರು ಸಂತೋಷಪಟ್ಟು ಆರ್ಥಿಕವಾಗಿ ಲಾಭವನ್ನ ಪಡ್ಕೊತಾ ಇದ್ದಾರೆ ಇಂಥ ಕಚಡಗಳು. ದಯವಿಟ್ಟು ಈ ಬಾಲಿವುಡ್ ನಟರಲ್ಲಿ ನನ್ನ ಮನವಿ, ಮತ್ತೆ ಇಂಥ ಆ್ಯಡ್ಗಳನ್ನ ತೋರಿಸ್ತಾ ಇರ್ತಕ್ಕಂಥ ಈ I P L ಮ್ಯಾನೇಜ್ಮೆಂಟಲ್ಲೂ ಕೂಡ ಮನವಿ, ದಯವಿಟ್ಟು ಇಂಥ ಆ್ಯಡ್ಗಳನ್ನ ನಿಲ್ಲಿಸಿ. ಮತ್ತು ಈ ಬಾಲಿವುಡ್ ನಟರು ಯಾರಿದ್ದೀರಿ, ಈ ಬಾಲಿವುಡ್ ನಟರು ಕೂಡ ಇಂಥ ಆ್ಯಡಲ್ಲಿ ಯಾರು ಕೂಡ ನಟನೆ ಮಾಡಬಾರ್ದು. ಟಿ ವಿ ಮಾಧ್ಯಮಗಳಲ್ಲೂ ಕೂಡ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡುವಂಥ ಕಾರ್ಯಕ್ರಮಗಳನ್ನ ಪ್ರಸಾರ ಮಾಡಬೇಕು. ನಿಮ್ಗೆ ಯಾರಿಗೂ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡುವಂಥ ಸಮಯ ಇಲ್ಲ, ಹಾಗಾದ್ರೆ ಬೇಡ, ಬಿಟ್ಬಿಡಿ. ನಿಮ್ಮ ಕಡೆಯಿಂದ ಬೇಡ, ನಿಮ್ಮ ಕಡೆಯಿಂದ ಒಳ್ಳೆ ಸಂ ಸಂದೇಶ ಕೊಡೋಕ್ಕಾಗ್ತಾ ಇಲ್ಲ ಸಮಾಜಕ್ಕೆ, ಬಿಟ್ಬಿಡಿ. ನಿಮ್ಮ ಸವಾಸ ಬೇಡ. ಇಂಥ ಆ್ಯಡ್ಗಳನ್ನ ದಯವಿಟ್ಟು ನಿಲ್ಲಿಸಿ. ಇಲ್ಲ ಅಂದರೆ ನಿಮ್ಮ ವಿರುದ್ಧ ಬೀದಿಗಿಳಿದು, ಈ ಮೂರು ಬಾಲಿವುಡ್ ನಟರ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ ಅಂತ ಈ ಈ ಸಮಯದಲ್ಲಿ ನಾನು ನಮ್ಮ ರೈತ ಸಂಘದ ಪರವಾಗಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇಂಥ ಆ್ಯಡ್ಗಳಿಗೆ ಯಾರೂ ಕೂಡ ಹೋಗಿ ನಟನೆ ಮಾಡಬಾರ್ದು. ಇಂಥ ಆ್ಯಡ್ಗಳಲ್ಲಿ ಯಾರೂ ಕೂಡ ಬಾಲಿವುಡ್ ನಟರೇ ಇರಲಿ, ನಮ್ಮ ಸ್ಯಾಂಡಲ್ವುಡ್ ನಟರೇ ಇರಲಿ, ನಮ್ಮ ಭಾರತ ದೇಶದ ಯಾವುದೇ ನಟರಿರಲಿ ನಟನೆ ಮಾಡಬಾರ್ದು. ಎಲ್ಲ ಭಾಷೆಯ ನಟರಲ್ಲಿ ನಾನು ಈ ಸಮಯದಲ್ಲಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದ.